ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಅಯ್ಯಪ್ಪ ಭಕ್ತರಿಗೆ ಎಲ್ರಿಗೂ ಅವರ ಪಾದ ಚರಣಗಳಿಗೆ ಸ್ಪರ್ಶಿಸುತ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ದೊಡ್ಡ ಪಾದ ಆಲ್ರೆಡಿ ಓಪನ್ ಮಾಡಿದ್ದಾರೆ. 16ನೇ ತಾರೀಕೆ ದೊಡ್ಡ ಪಾದ ಓಪನ್ ಆಗಿದೆ. ಈ ಮಂಡಲ ಮಕರ ಸಮಯದಲ್ಲಿ ಡಿಸೆಂಬರ್ಗೆ ಓಪನ್ ಮಾಡ್ತಾಯಿದ್ರು ಮುಂಚೆ ಎಲ್ಲ. ಇವಾಗಲೇ ಅಂದರೆ ಹೋದ ವರ್ಷ ಕಳೆದ ವರ್ಷ ಏನಾಯಿತು, ತುಂಬ ರಶ್ ಆಗಿ ಜನಕ್ಕೆಲ್ಲ ತುಂಬ ದರ್ಶನಕ್ಕೆಲ್ಲ ಸಮಸ್ಯೆ ಆಗಿರೋದ್ರಿಂದ ಈ ವರ್ಷ ಬಂದು ಇವಾಗಲೇ ಓಪನ್ ಮಾಡಿದ್ದಾರೆ. ಸೊ ಇವಾಗ ಏನಂತ ಹೇಳಿದರೆ, 17ನೇ ತಾರೀಕು ಓಪನ್ ಆಗಬೇಕಿತ್ತು, ತಾರೀಕು ದೊಡ್ಡ ಪಾದದ ಗೇಟ್ ಓಪನ್ ಆಗುತ್ತೆ ಅಂತ, ಬಟ್ 16ನೇ ತಾರೀಕೆ ಓಪನ್ ಮಾಡಿದ್ದಾರೆ. ಸೊ ಇದಕ್ಕಿಂತ ಮುಂಚೆ ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದರೆ, ಶಬರಿಮಲೆ ಸನ್ನಿಧಾನದ ದೇವಸ್ಥಾನ ಓಪನ್ ಆಗಿ 4 ದಿವಸ ಮಾತ್ರ ಆಗಿದೆ. ಈ 4 ದಿನದಲ್ಲಿ 2.26 ಲಕ್ಷ ಏನಂದರೆ ಅಯ್ಯಪ್ಪ ಭಕ್ತರು ದರ್ಶನ ಮಾಡಿದ್ದಾರೆ. ನಿನ್ನೆ ಬಂದು 73,000ದವರೆಗೂ ದರ್ಶನ ಆಗಿದೆ. ಸುಮಾರು 7ರಿಂದ 8 ಅವರು ನಿಂತ್ಕೊಂಡು ಅಯ್ಯಪ್ಪನ ದರ್ಶನನ ಮಾಡಿದ್ದಾರೆ. ಇದು ಏನಂತ ಹೇಳಿದರೆ, ಒಂದು ವರ್ಷಗಳ ಕಾಲ ಅವರು ಅಯ್ಯಪ್ಪನ ನೋಡಲಿಕ್ಕೆ ಕಾದಿರ್ತಾರೆ. ಅಯ್ಯಪ್ಪ ಯಾರಿಗೂ ನಿರಾಸೆ ಮಾಡೋದಿಲ್ಲ, ಬಂದಿರತಕ್ಕಂಥ ಭಕ್ತರಿಗೆ ಎಲ್ರಿಗೂ ದರ್ಶನ ಕೊಡ್ತಾನೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಯಾಕಂದರೆ 4 ದಿನದಲ್ಲಿ 2.26 ಲಕ್ಷ ಭಕ್ತರು ಅಂತ ಹೇಳಿದರೆ ಇದು ಸಾಮಾನ್ಯ ವಿಷಯನೇ ಅಲ್ಲ. ಮತ್ತು ಅಲ್ಲಿ ಅವ್ರಿಗೆ ಹೆಂಗೆ ಹೋಗಿ ಹೆಂಗೆ ದರ್ಶನ ಮಾಡ್ಕೊಂಡು ಬರ್ತಾರೆ ಅಂದರೆ ನಮಗದು ಕಲ್ಪನೆ ಮಾಡ್ಕೊಳ್ಲಿಕ್ಕೂ ಆಗೋದಿಲ್ಲ. ಯಾಕಂದರೆ ಆ ಒಂದು ಬೆಟ್ಟದಲ್ಲಿ ಅಷ್ಟು ಸೆಕೆ ಬರಲಿ, ಮಳೆ ಬರಲಿ, ಏನೇ ಇರಲಿ, ಬಟ್ ಹೋಗಿರೋರ್ಗೆ ಯಾರಿಗೂ ಒಂದು ಅನಾಹುತಗಳು ಆಗ್ದಲೇ ಅಯ್ಯಪ್ಪ ಅಷ್ಟು ಜನನ ಕಾಪಾಡ್ಕೊಂಡು ಬರ್ತಾನೆ ಅಂತೇಳಿದ್ರೆ ಇದು ಅಯ್ಯಪ್ಪನ ಪವಾಡ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಸೊ ಅಯ್ಯಪ್ಪ ಭಕ್ತರಲ್ಲಿ ನನ್ನದೊಂದು ಚಿಕ್ಕ ಮನವಿ ಏನಂತ ಹೇಳಿದರೆ, ನೀವು ಈ ವಿಡಿಯೋ ನೋಡ್ತಾ ಇರ್ತೀರ, ನಾನು ಆದಷ್ಟು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ನಿಮಗೆ ಇದೇ ಥರ ನನ್ನ ವಿಡಿಯೋಗಳು ಇಷ್ಟ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಅಯ್ಯಪ್ಪ ಭಕ್ತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತ ಬಳಗದಲ್ಲಿರ್ತಕ್ಕಂಥ ಭಕ್ತರಿಗೆ ಇದನ್ನು ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇವಾಗ ಏನಂತ ಹೇಳಿದರೆ, ದೊಡ್ಡ ಪಾದದಲ್ಲಿ ಏನೆಲ್ಲ ಸೌಲಭ್ಯಗಳಿದೆ, ಯಾವಾಗ ಗೇಟ್ ಓಪನ್ ಆಗುತ್ತೆ, ನಮಗೆ ಎಷ್ಟು ಸಮಯದವರೆಗೆ ಕೊಡ್ತಾರೆ ಅನ್ನೋ ಒಂದು ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಏನಂತ ಹೇಳಿದರೆ, ಇಲ್ಲೊಂದು ಸಣ್ಣ ಬದಲಾವಣೆ ಮಾಡಿದ್ದಾರೆ. ಸಣ್ಣ ಬದಲಾವಣೆ ಏನಂತ ಹೇಳಿದರೆ, ಕೊಳಕಾವಿಂದ ಬೆಳಗ್ಗೆ 6 ಗಂಟೆಗೆ ಗೇಟ್ ಓಪನ್ ಮಾಡ್ತಾಯಿದ್ರು. ಬಟ್ ಈ ವರ್ಷ ಏನಾಗಿದೆ, 7 ಗಂಟೆಯಿಂದ ಗೇಟ್ ಓಪನ್ ಮಾಡಿದ್ದಾರೆ. 7 ಗಂಟೆಯಿಂದ 1 ಗಂಟೆವರೆಗೂ ಮಾತ್ರ ನಿಮಗೆ ಅಂದರೆ ಆ ಒಂದು ದಾರಿನಲ್ಲಿ ನಡ್ಕೊಂಡು ಹೋಗಲಿಕ್ಕೆ ಅವರು ಟೈಮಿಂಗ್ಸನ್ನು ಕೊಟ್ಟಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಅಳದಾದಲ್ಲಿ ಬಂದರೆ, ಅಳದಾಯಿಂದ ನಿಮಗೆ 7 ಗಂಟೆಯಿಂದ 2:30ವರೆಗೂ ಟೈಮನ್ನು ಕೊಟ್ಟಿದ್ದಾರೆ. 2:30 ನಂತರ ನೀವಲ್ಲಿ ಏನಂತ ಹೇಳಿದರೆ ನಿಮ್ಮ ಒಂದು ಯಾತ್ರೆನ ಮುಂದುವರಿಸ್ಲಿಕ್ಕೆ ಆಗೋದಿಲ್ಲ, ನೀವು ಅಲ್ಲೇ ಉಳ್ಕೋಬೇಕಾಗುತ್ತೆ. ಉಳ್ಕೊಳ್ಲಿಕ್ಕೆ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಯಾವ ಅಂದರೆ ಭಕ್ತರು ಇದ್ರ ಬಗ್ಗೆ ಭಯ ಪಡೋವಂಥದ್ದು ಏನಿರೋದಿಲ್ಲ. ಅಯ್ಯಪ್ಪ ಮಾಲಾಧಾರಿಗಳು ಉಳ್ಕೊಳ್ಲಿಕ್ಕೆ ವ್ಯವಸ್ಥೆ ಇದೆ. ಮತ್ತು ಊಟದ ವ್ಯವಸ್ಥೆ ಅಂದರೆ ಅಲ್ಲಿ ಹೋಟೆಲ್ಗಳು ಇರುತ್ತೆ, ಬಟ್ ಊಟದ್ದು ಉಚಿತ ಊಟದ ವ್ಯವಸ್ಥೆ ಅಲ್ಲಿಲ್ಲ ಇವಾಗ ಸದ್ಯದ ಮಟ್ಟಿಗೆ. ನೀವು ನಿಮ್ಮ ಹಣನ ಕೊಟ್ಟು ನೀವು ಊಟ ಮಾಡಬೇಕಾಗುತ್ತೆ. ಇದು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಮುಕುಡಿಯಿಂದ 7 ಗಂಟೆಯಿಂದ 3 ಗಂಟೆವರೆಗೂ ಕೊಟ್ಟಿದ್ದಾರೆ. 7 ಗಂಟೆಯಿಂದ 3 ಗಂಟೆವರೆಗೂ ಕೊಟ್ಟಿದ್ದಾರೆ. ಸೊ ಅಲ್ಲೂ ಅಷ್ಟೇ, ನೀವು ಲೇಟ್ ಆಯಿತು ಅಂತ ಹೇಳಿದರೆ ನಿಮಗೆ ಅಲ್ಲೂ ಉಳ್ಕೊಳೋ ವ್ಯವಸ್ಥೆ ಮಾಡಿದ್ದಾರೆ. ಇನ್ನೊಂದು ಪುಲುಮೇಡುಯಿಂದ ಬೆಳಗ್ಗೆ 7 ಗಂಟೆಯಿಂದ 1 ಗಂಟೆವರೆಗೂ ನಿಮಗೆ ಹೋಗ್ಲಿಕ್ಕೆ, ಬೆಟ್ಟ ಹತ್ತಲಿಕ್ಕೆ ನಿಮಗೆ ಪರ್ಮಿಷನನ್ನು ಕೊಟ್ಟಿದ್ದಾರೆ. ಈ ಒಂದು ಸಮಯದಲ್ಲಿ ನಿಮಗೇನಾದರೂ ಸ್ವಲ್ಪ ಏನಾದರೂ ಲೇಟ್ ಆಯಿತು ಅಂತ ಹೇಳಿದರೆ ನೀವು ಅಲ್ಲೇ ಉಳ್ಕೊಂಡು ನೆಕ್ಸ್ಟ್ ಮಾರನೇ ದಿನ ನಿಮ್ಮ ಒಂದು ಯಾತ್ರೆಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ರಿಟರ್ನ್ ಬರಲಿಕ್ಕೂ ಅಷ್ಟೇ, ರಿಟರ್ನ್ ಬರಲಿಕ್ಕೆ ನಿಮಗೆ ಪುಲುಮೇಡು ದಾರಿಲಿ ಬರ್ತಾ ಇದ್ರಂದರೆ 8 ಗಂಟೆಯಿಂದ 10-11 ಗಂಟೆವರೆಗೂ ಮಾತ್ರ ಅವಕಾಶನ ಕೊಟ್ಟಿದ್ದಾರೆ. ಮತ್ತು ಪುಲುಮೇಡಿನಲ್ಲಿ ಈ ವರ್ಷ ಇನ್ನೊಂದು ನಿಯಮ ಮಾಡಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಪ್ಲಾಸ್ಟಿಕ್ ವಸ್ತುಗಳನ್ನ ತೊಗೊಂಡು ಹೋಗೋ ಹಾಗಿಲ್ಲ. ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ಬಿಸ್ಕೆಟನ್ನು ಒಂದು ಪೇಪರಲ್ಲಿ ಹಾಕ್ಕೊಂಡು ಕವರನ್ನು ನೀವು ಇಲ್ಲೇ ಕೆಳಗಡೆನೇ ಹಾಕೋಗ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಪುಲುಮೇಡಿನಲ್ಲಿ ನೀವು ಪ್ಲಾಸ್ಟಿಕ್ ಬಳಕೆಯನ್ನು ಮಾಡೋ ಹಾಗಿಲ್ಲ. ಈ ಒಂದು ನಿಯಮನ ಅವರು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಎಷ್ಟೋ ಪ್ರಾಣಿಗಳೆಲ್ಲ ಇರ್ತವೆ, ಇದರಿಂದ ಅವ್ರಿಗೂ ಸಮಸ್ಯೆ ಆಗಬಾರ್ದಲ್ವ. ನಾವು ವರ್ಷಕ್ಕೆ ಒಂದ್ಸಲ ಹೋಗ್ತೀವಿ, ಬಟ್ ಅಲ್ಲಿ ದಿನ ಅಯ್ಯಪ್ಪನ ನೋಡ್ಕೊಳೋ ಅಂಥವ್ರು ಅವೇ ಪ್ರಾಣಿಗಳಾಗಿರ್ತವೆ, ಅವ್ರಿಗೂ ಏನೂ ಸಮಸ್ಯೆ ಆಗಬಾರ್ದು. ಅದು ನಮ್ಮ ಒಂದು ಜವಾಬ್ದಾರಿ ಆಗಿರುತ್ತೆ. ಆದಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಿ. ಅಲ್ಲಿ ಶಬರಿಮಲೆಯಲ್ಲಿ ಏನಂತ ಹೇಳಿದರೆ ಈ ವರ್ಷ ಅಂತಲ್ಲ, ಪ್ರತಿ ವರ್ಷವೂ ಅಲ್ಲಿ ಪ್ಲಾಸ್ಟಿಕ್ ಬಗ್ಗೆ ತುಂಬ ಕಾಳಜಿ ವಹಿಸ್ತಾರೆ, ಪ್ಲಾಸ್ಟಿಕ್ಕನ್ನು ಅಲೋ ಮಾಡೋದಿಲ್ಲ ಅಲ್ಲಿ. ಸೊ ಅದೇ ಥರ ನಾವು ಇಲ್ಲಿಂದ ಹೋಗಿರ್ತೀವಿ ಅಂದರೆ ಅವರ ಒಂದು ನಿಯಮಕ್ಕೆ ನಾವು ಬದ್ಧರಾಗಿರಬೇಕು ಅಂತ ಹೇಳ್ತೀವಿ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಅಷ್ಟು ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ, ಯಾರನ್ನೂ ನೆಗ್ಲೆಕ್ಟ್ ಮಾಡಬೇಡಿ. ಆಲ್ಮೋಸ್ಟ್ ಆ ಟಿಕೆಟ್ಗಳು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರ್ತಿದ್ದಾವೆ. ಏನಾದರೂ ರೆಡ್ ತೋರಿಸ್ತು ಅಂತ ಹೇಳಿದರೆ ಟಿಕೆಟಿನ ನಿಮಗೆ ಸಿಗೋದಿಲ್ಲ ಅಂತ ಅರ್ಥ. ಬಟ್ ಅಲ್ಲಿ spot booking ಇರುತ್ತೆ. ಬಟ್ ಕೊನೆ ಮೂಮೆಂಟಲ್ಲಿ ನೀವು ಇಷ್ಟೆಲ್ಲ ವ್ರತಾಚರಣೆ ಮಾಡಿ ನಿಮ್ಮ ಒಂದು ಕನಸನ್ನು ಕಟ್ಕೊಂಡಿರ್ತೀರ ಅಯ್ಯಪ್ಪನ ನೋಡಬೇಕು ಅಂತ, ಅದು ಯಾರಿಗೂ ನಿರಾಸೆ ಆಗಬಾರ್ದು. ಇವಾಗಲೇ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಟಿಕೆಟ್ ಬುಕ್ಕಿಂಗ್ ಗೊತ್ತಾಗಿಲ್ಲ ಅಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಾನು ಎಲ್ಲ ವೀಡಿಯೋದಲ್ಲೂ ನಂಬರ್ ಕೊಟ್ಟಿದ್ದೀನಿ, ನಾವು ಬುಕ್ಕಿಂಗ್ ಮಾಡಿಕೊಡ್ತೀವಿ ನಿಮಗೆ. ನೀವು ಯಾರಿಗಾದ್ರೂ ಗೊತ್ತಾಗಿಲ್ಲ ಅಂದರೆ ನಮ್ಮನ್ನು ಸಂಪರ್ಕಿಸಿ ಅಂತಲೇ ಹೇಳಿದ್ದೀವಿ. ನಿಮ್ಮ ಸೇವೆ ಜೊತೆಗೆ ನಮ್ಮ ಒಂದು ಚಿಕ್ಕ ಅಳಿಲು ಸೇವೆ ಅಂತ ಹೇಳ್ತೀನಿ ಅಯ್ಯಪ್ಪ ಭಕ್ತರಿಗೆ. ಸೊ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದೀರಾ, ದಯವಿಟ್ಟು ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ, ಯಾವುದೇ ರೀತಿ ನೀವು ದುಡ್ಡು ಕಟ್ಟೋದೇನಿರಲ್ಲ. ಒಂದು ಲೈಕನ್ನು ಕೊಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ ಮಾಡಲಿಕ್ಕೆ ಇದೆಲ್ಲ ನಮಗೆ ಪ್ರೋತ್ಸಾಹ ನೀಡುತ್ತೆ ಅಂತ ಹೇಳ್ತೀನಿ. ಧನ್ಯವಾದಗಳು.